ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2012ರ ಮಾಡಲು ಒಂದು ಓಮಿನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವೀಡಿಯೋ ನೋಡಿದ್ರೆ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವೀಡಿಯೋ ಎಲ್ಲ ನೋಡಿ ಆದಮೇಲೆ ನಿಮಗೇನಾದರೂ ಗಾಡಿ ಓಕೆ ಆಯಿತು, ಇಷ್ಟ ಆಯಿತು ಅಂತಂದರೆ, ನಿಮಗೆ ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮಾರುತಿ ಓಮಿನಿ ಅಲ್ವಾ ಸರ್ ಅದು?
ಸರ್, ಓಮಿನಿ 2012 ಮಾಡಲು.
2012, ಓಕೆ. ಓನರ್ ಎಷ್ಟಾಗಿದೆ ಸರ್?
ಓನರ್ ಮೂರಾಗಿದೆ ಸರ್, ನಾನೇ ಮೂರನ್ನು, ತಗೊಳ್ಳೋರು ನಾಲ್ಕು ಆಗ್ತಾರೆ.
ಓಕೆ, ಕಿಲೋಮೀಟ್ರ್ ಎಷ್ಟು ಓಡಿದೆ?
ಸರ್, ಜಾಸ್ತಿ ಓಡಿದೆ ಸರ್ ಗಾಡಿ. ಅದು 69,000, 68,000 ಓಡಿದೆ, 70ರೊಳಗಡೆನೆ. ಅದು ಒರಿಜಿನಲ್ ಪೇಂಟಲ್ಲಿದೆ ಗಾಡಿ, ಇರೋದೇ ಹಂಗೆ.
ಓಕೆ, ಈಗ ಗಾಡಿ ಎಲ್ಲ ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲೇ ಮಟ್ಟಿದ್ದಾವೆ?
27ರವರೆಗೂ FC ಇದೆ. ಫೆಬ್ರವರಿಯಲ್ಲಿ ಇನ್ಸೂರೆನ್ಸ್ ಕಟ್ಕೊಂಡಿದ್ದೀನಿ. ಇನ್ನು ಬರೀ 4 ತಿಂಗಳಾಗಿದೆ.
ಓಕೆ, ಇನ್ನು ನೆಕ್ಸ್ಟ್ ಫೆಬ್ರವರಿ ತನಕ ಇದೆ.
ಫ್ರೆಶ್ ಇನ್ಸೂರೆನ್ಸ್, ಫ್ರೆಶ್ FC ಇದು, FCನೂ ಇದೆ, FCನೂ ಇದೆ, ಫ್ರೆಶ್ ಇನ್ಸೂರೆನ್ಸ್ ಇದೆ. ಐದು ಟೈರ್ ಹೊಸ, ಸ್ಟೆಪ್ ಸೇರಿಸಿ ಐದು ಹೊಸ ಇದೆ. 90-95% ಇದೆ ಟೈರು.
ಓಕೆ, ಇದು ಪ್ಯೂರ್ ಪೆಟ್ರೋಲ, LPG ಏನಾದ್ರು ಇದೆಯಾ ಸರ್?
ಮೇಲೆ carrier LPG fit ಆಗಿದೆ, ಇದರಿಂದ ಕಂಪ್ನಿಯಿಂದ ಫಿಟ್ ಆಗಿದೆ.
ಎಲ್ಲಿ, ಶೋರೂಮಲ್ಲೇನೋ ಫಿಟ್ಟಿಂಗಾ?
ಹಾಂ, ಶೋರೂಮಲ್ಲೇ ಫಿಟ್ ಆಗಿದೆ, ಅಪ್ರೂವಲ್ ಇದೆ RC card.
ಹ್ಞೂ ಹ್ಞೂ ಓಕೆ, ಅಂದರೆ ಈಗ ಗಾಡಿ ತೊಗೊಳೋದು ಏನು ಖರ್ಚಿಲ್ಲ?
₹1 ಖರ್ಚಿಲ್ಲ ಸರ್. ಕ್ಯಾರಿಯರ್ ಇರಲಿಲ್ಲ, ಕ್ಯಾರಿಯರ್ ನಾನೇ ರೀಸೆಂಟಾಗಿ ಹಾಕ್ಸಿದ್ದೀನಿ, ಒಂದು 4 ತಿಂಗಳಾಯ್ತು ಅಷ್ಟೇ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
5 ಸೀಟ್ರು, ನಾವು 7 ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಅಂದರೆ 5 ಸೀಟ್ರ್ ಗಾಡಿನ ಹಿಂದೆ ಇನ್ನೊಂದು ಎಕ್ಸ್ಟ್ರಾ ಸೀಟ್ ಹಾಕಿಸಿ.
ಹಾಂ, ಎಕ್ಸ್ಟ್ರಾ ಸೀಟ್ ಹಾಕ್ಸ್ಕೊಂಡಿದ್ದೀವಿ. ಅದು ಇದ್ರ RC card 5 seater ಇದೆ.
ಓಕೆ, ಅಂದರೆ ಈಗ ಯಾವುದು ಟಿಂಕರಿಂಗ್ ಕೆಲಸ, ಈ ಸೀಟ್ ಕವರ್ ಕೆಲಸ ಆ ಥರ ಏನೂ ಇಲ್ವಾ?
ಬೇರೆ ಬೇರೆ ಏನು ಟಿಂಕರಿಂಗ್ ಅಲ್ಲ ಸರ್, ಬೇರೆ ಏನು ಕೆಲಸನೇ ಇಲ್ಲ ಗಾಡಿನಲ್ಲಿ. ಏನು ಪೆಟ್ರೋಲ್ ಹಾಕ್ಸ್ಕೊಂಡು ಓಡೋದಷ್ಟೇ, ₹1 ಖರ್ಚಿಲ್ಲ.
ಓಕೆ, ಈಗ
ಶೋರೂಮ್ ಮೇಂಟೆನೆನ್ಸು ಅವ್ರು ಇದನ್ನ ಹಂಗೆ ಕೊಟ್ಟಿದ್ದಾರೆ, ನಾನು ಹಂಗೆ ಇಟ್ಕೊಂಡಿದ್ದೀನಿ. ನಾನು ಒಂದ್ಸರಿ ಸರ್ವಿಸ್ ಮಾಡ್ತೀನಿ ತಂದಮೇಲೆ, ಆಯಿಲ್ ಸರ್ವಿಸ್ ಮಾಡ್ಸಿದ್ದೀನಿ. ಶೋರೂಮ್ ಕಂಡೀಷನ್ ಇದೆ ಗಾಡಿ.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ನಮ್ಮ ಕಡೆನೇ ಇದೆ, ನಾನೇ ಓನರು.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಎರಡು ಓನರ್. ತುಮಕೂರು ಸರ್. ಒಂದ್ಸಲ ಆಲ್ರೆಡಿ ಹಳೆ ಗಾಡಿ ಒಂದ್ಸಲ ಸೇಲ್ ಮಾಡಿದ್ದೆ ನಿಮ್ಮ ಕಡೆಯಿಂದ. Tumakuru sir, Belagumba road.
Okay, ತುಮಕೂರಿಂದ ಬೆಳಗುಂಬ ರೋಡಾ?
ಹಾಂ, 12 ಕಿಲೋಮೀಟ್ರ್ ಆಗುತ್ತೆ, 11 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರು.
ತುಮಕೂರಿಂದ.
ತುಮಕೂರಿಗೆ ಬಂದು ಕಾಲ್ ಮಾಡಿದ್ರು ಬೇಕಾದ್ರೆ ನಾನು ಲೊಕೇಶನ್ ಶೇರ್ ಮಾಡ್ತೀನಿ.
ಓಕೆ, ಏನು ಹೇಳ್ತೀರಾ ಸರ್ ಗಾಡಿ ರೇಟು?
ಸರ್, 2 ಲಕ್ಷ ಹೇಳ್ತಿದ್ವಿ ಸರ್. ಒಂದು ಸ್ವಲ್ಪ ನೆಗೋಷಿಯಬಲ್ ಮಾಡಿದೆ, ಒಂದು 5,000.
ಓಕೆ, ಇವಾಗ 2 ಲಕ್ಷ ಹೇಳ್ತಿದ್ರೆ ಬಂದಾಗ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ, ಒಂದು 50,000 ಆಗುತ್ತೆ ಸರ್. ಅದು ಗಾಡಿ ಚೆನ್ನಾಗಿದೆ, ಹಳೆ ಗಾಡಿ 14 ಮಾಡಲು ಇನ್ನೂ ಕಡಿಮೆಗೆ ಕೊಟ್ಟೆ ನಾನು. ಅಪ್ಲೋಡ್ ಮಾಡಿದ್ದೆ, ನಿಮ್ಮ ಕಡೆನೇ ಸೇಲ್ ಆಯಿತು. ಬಟ್ ಇದು ಗಾಡಿ ಚೆನ್ನಾಗಿದೆ, ನಾವು ಶಿಫ್ಟ್ ತರೋಣ ಅಂತ ಸೇಲ್ ಮಾಡ್ತೀವಿ ಅಷ್ಟೇ, ಬೇರೆ ಗಾಡಿ.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ದು ಹಾಕಿಲ್ಲ?
ಇದೇ ಹಾಕಿರಿ.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.